ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಅರಿವು ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಅಭಿಯಾನ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಬುಡ್ನಹಟ್ಟಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಯಶಸ್ವಿಯಾಗಿ ಜರುಗಿತು. ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಬಿ ಸುಮಲತಾ, ಬ್ಯಾಂಕಿನ ನಿವೃತ್ತ ವ್ಯವಸ್ಥಾಪಕ ಹಾಗೂ ಆರ್ಥಿಕ ಸಾಕ್ಷರತಾ ಸಲಹೆಗಾರ Siddalingaswamy, Soumya, Bank of India ಚಳ್ಳಕೆರೆ ಶಾಖೆಯ ವ್ಯವಸ್ಥಾಪಕ ಜಿಎಸ್ ಸುಭಾಷ್ ಮತ್ತಿತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಎರಡು ಸಾವಿರದ ನಲವತ್ತೇಳರ ವೇಳೆಗೆ ಭಾರತವನ್ನು ಅಭಿವೃದ್ಧಿ ಹೊಂದಿದ ರಾಷ್ಟ್ರವನ್ನಾಗಿ ಮಾಡುತ್ತೇವೆ ಎಂಬ ಪ್ರತಿಜ್ಞಾವಿಧಿಯನ್ನು ಗ್ರಾಮಸ್ಥರಿಗೆ ಬೋಧಿಸಲಾಯಿತು. ನಂತರ ಆರೋಗ್ಯ ಇಲಾಖೆ ವತಿಯಿಂದ ಉಚಿತವಾಗಿ ಆರೋಗ್ಯ ತಪಾಸಣೆ ನಡೆಸಲಾಯಿತು. ಕೇಂದ್ರ ಸರ್ಕಾರದ ಯೋಜನೆಗಳ ಮಾಹಿತಿಯ ಕಿರುಚಿತ್ರ ಪ್ರದರ್ಶಿಸಲಾಯಿತು.
ನಾವು ಈಗ ಹೈನುಗಾರಿಕೆ ಬಿಸ್ನೆಸ್ ಮಾಡ್ತಾ ಇದ್ದೀವಿ.
ದೂರದರ್ಶನದೊಂದಿಗೆ ಫಲಾನುಭವಿ ಕೊಂಡಯ್ಯ, ಪ್ರಧಾನಮಂತ್ರಿ ಉದ್ಯೋಗ ಸೃಜನೆ ಯೋಜನೆಯಡಿ ಹತ್ತು ಲಕ್ಷ ರೂಪಾಯಿ ಸಾಲ ಪಡೆದು ಹೈನುಗಾರಿಕೆ ಆರಂಭಿಸಿದ್ದು, ಮೂರುವರೆ ಲಕ್ಷ ರೂಪಾಯಿ ಸಬ್ಸಿಡಿ ದೊರೆತಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಹೈನುಗಾರಿಕೆ ಅಂದ್ರೆ ಈಗ ನಾವು ರೈತರ ಹತ್ರ ತಗೊಂಡ್ಬಿಟ್ಟು ನಾವು ಅದನ್ನ ಮಾಡ್ಬೇಕಂತಂದ್ರೆ ಬಹಳ ದುಬಾರಿ ಆಗೋದು. ಅದಕ್ಕೆ ನಾವು P M I P M E G P ಇಂದ ಲೋನು ಅಪ್ಲೈ ಮಾಡಿಬಿಟ್ಟು ಅದರಿಂದ ನಾವು ಹೈನುಗಾರಿಕೆನ ಒಂದು ಹತ್ತು ಹಸು ತಗೊಂಡ್ಬಿಟ್ಟು ನಾವು ಜೀವನ ನಡೆಸ್ತಾ ಇದೀವಿ. ಅದೇ ನಾವು ಬೇರೆ ಕಡೆ ಫೈನಾನ್ಸ್ ಅಲ್ಲಿ ಎಲ್ಲಾದ್ರೂ ದೊಡ್ಡ ಬಡ್ಡಿಯಲ್ಲಿ ತಗೊಂಡ್ ಬಂದ್ ಮಾಡ್ಬೇಕಂದ್ರೆ ನಮ್ ಕೈಲಿ ತುಂಬಾ ಕಷ್ಟ ಆಗ್ತಿತ್ತು. ಅದರಿಂದ ನಾವು ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಹೋಗ್ಬಿಟ್ಟು ಬ್ಯಾಂಕ್ ಮ್ಯಾನೇಜರ್ನ ವಿಸಿಟ್ ಮಾಡಿಬಿಟ್ಟು ನಾವು ಅಲ್ಲಿ P M E G P loan ತಗೊಂಡ್ಬಿಟ್ಟು ಈಗ ಪ್ರತಿ ತಿಂಗಳು ನಾವು ಇ ಎಂ ಐ ಕಟ್ಕೊಂಡು ಹೋಗ್ತಾ ಇದೀವಿ.
ಮತ್ತೋರ್ವ ಫಲಾನುಭವಿ ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಫಲ್ ಲಕ್ಷ್ಮಿ, ಹಿಂದೆಲ್ಲ ಕಟ್ಟಿಗೆ ಬಳಸಿ ಹೊಗೆಯಲ್ಲಿ ಅಡುಗೆ ಮಾಡಲಾಗುತ್ತಿತ್ತು. ಇದೀಗ ಕೇಂದ್ರದ ಉಚಿತ ಗ್ಯಾಸ್ ಸಿಲಿಂಡರ್ ಬಳಸಿ ಸುಲಭ ಹಾಗೂ ಬೇಗ ಮತ್ತು ಹೊಗೆಮುಕ್ತ ಅಡುಗೆ ನಮ್ಮ ಕುಟುಂಬದ್ದಾಗಿದೆ. ಹಾಗಾಗಿ ಕೇಂದ್ರ ಸರ್ಕಾರಕ್ಕೆ ಧನ್ಯವಾದ ಅರ್ಪಿಸಿದರು.
ಬೇಗ ಅಡಿಗೆ ಹೊಲ ಮನೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಬೇಗ ಮಾಡ್ಕೊಳೋದಂದ್ರೆ ತುಂಬಾ ಕಷ್ಟ ಆಗ್ತಾ ಇತ್ತು. ಈ ಸದ್ಯ ಸರ್ ಗ್ಯಾಸ್ ಕೊಟ್ಟಿರೋದ್ರಿಂದ ತುಂಬಾ ಅನುಕೂಲ ಆಗಿದೆ ಸರ್.
ಮುದ್ರಾ ಲೋನ್
ಫಲಾನುಭವಿ ಶಿವಣ್ಣ, ಮುದ್ರಾ ಯೋಜನೆಯಡಿ ಹತ್ತು ಲಕ್ಷ ರೂಪಾಯಿ ಸಾಲ ಸೌಲಭ್ಯ ಪಡೆದು ಶಾಮಿಯಾನ ಉದ್ಯಮ ಆರಂಭಿಸಿದ್ದು, ಇದೀಗ ಜೀವನ ನಿರ್ವಹಣೆ ಚೆನ್ನಾಗಿ ನಡೆಯುತ್ತಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು.
ಅನುಕೂಲ ಆಗೈತೆ ನಮಗೆ, ತುಂಬಾ ಅನುಕೂ- ಅನುಕೂಲ ಆಗೈತೆ. ಮಕ್ಕಳ ಎಜುಕೇಶನ್ಗೂ ಎಲ್ಲದಕ್ಕೂ ಬಡ್ಡಿನೂ ಕಮ್ಮಿ, ಒಳ್ಳೆ ಚೆನ್ನಾಗಿದೆ ಇದು ಸ್ಕೀಮ್ ಅಂತ ಹೇಳ್ಬಿಟ್ಟು ಮಾತಾಡಿ ಎರಡು ಮುಗಿಸ್ತೀನಿ. ಈ ಮುಂದೆ ಬ- ಬಡ್ಡಿ ಜಾಸ್ತಿ ಆಗೋದು, ಈ ಮುದ್ರಾ ಲೋನಿಂದ ಬಡ್ಡಿ ಕಮ್ಮಿ ಇದೆ, ನಮ್- ನಮಗೂ ಇದು ಇದಾಗತ್ತೆ, ಸಾಲ ಕ್ಲಿಯರ್ ತೀರ್ಸಕ್ಕೂ ಇದಾಗತ್ತೆ ಅಂತ ಹೇಳ್ಬಿಟ್ಟು ನಾವು ಇದ್- ಅವರಿಂದ ನಾವು ಹತ್ತು ಲಕ್ಷ.
ಅಲ್ವರ? ಇವಾಗ ಗ್ಯಾಸ್ ಬಂದಿದೆ, ರೋಡ್ ಬಂದಿದೆ, ಆಮೇಲೆ ಬಸ್ಗಳು ಬರ್ತಿದ್ದಾವೆ ಊರು ಎಲ್ಲ ಊರುಗಳಿಗೂ, ಮತ್ತೆ ಚರಂಡಿ ಎಲ್ಲ, ಮತ್ತೆ ಪ್ರತಿಯೊಂದು ಕ್ಲೀನಾಗಿ ಮಾಡ್ತಿದ್ದಾರೆ.
ಆರ್ಥಿಕ ಸಾಕ್ಷರತಾ ಸಲಹೆಗಾರ ಸಿದ್ದಲಿಂಗಸ್ವಾಮಿ, ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳನ್ನು ಸರಿಯಾದ ರೀತಿಯಲ್ಲಿ ಸದ್ಬಳಕೆ ಮಾಡಿಕೊಳ್ಳಬೇಕೆಂದು ಗ್ರಾಮಸ್ಥರಿಗೆ ಸಲಹೆ ನೀಡಿದರು.
ಎಲ್ಲ ಬಂದಿದೆ ನಮಗೆ ಅಲ್ವಾ? ಕೆಲಸ ಇನ್ನ ಬರ್ ಬರ್ಬೇಕಾದ್ದಿದೆ, ಬಟ್ ಈಗ ಪರವಾಗಿಲ್ಲ ಅಂತ. ಅವಾಗ ನಲವತ್ತೇಳನೇ ಇಸ್ವಿಗೂ ಇವತ್ತಿಗೂ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ ಅಲ್ವಾ? ಆಗಿದೆ ಅಲ್ವರ? ಹಾಂ, ಈಗ ನಾವು ಭಾರತದ ಅಭಿವೃದ್ಧಿ ಹೊಂದುತ್ತಿರುವ ಭಾರತ ಆಗಿದ್ದೀವಿ ನಾವೀಗ, ಅಭಿವೃದ್ಧಿ ಹೊಂದುತ್ತಿರುವ. ಇದ್ರ ಮತ್ತೆ ಮುಂದೆ ಎರಡು ಸಾವಿರದ ನಲವತ್ತೇಳನೇ ಇಸ್ವಿಗೆ ನಾವು ಅಭಿವೃದ್ಧಿ ಹೊಂದಿದ ಭಾರತ ಆಗಬೇಕು ಅನ್ನೋ ಉದ್ದೇಶ ಸರ್ಕಾರದ್ದು. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು.